Hi friends, welcome to our channel. Today's recipe ಗಜ್ಜರಿ ಪಲ್ಯ. ಗಜ್ಜರಿ ಪಲ್ಯನ ಯಾವ ರೀತಿಯಲ್ಲಿ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ರೀ. ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ 2.5 ಗದಷ್ಟು ಗಜ್ಜರಿ ತೊಗೊಂಡಿನಿ ರೀ. ಗಜ್ಜರಿ ಮ್ಯಾಗಿನ ಸಿಪ್ಪೆ ತೆಗೆದುಬಿಟ್ಟು ಕಟ್ ಮಾಡಿಕೊಂಡು ಇಟ್ಕೊಂಡಿನಿ ರೀ. ದಯವಿಟ್ಟು ಫ್ರೆಂಡ್ಸ್, ಈ ವಿಡಿಯೋನ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಲು ಹೇಳ್ರಿ. ಹಾಗೆ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿರಿ. ಗಜ್ಜರಿ ಪಲ್ಯನ ನೋಡೋಣ ಬನ್ನಿರಿ. ಮೊದಲಿಗೆ ಒಂದು ಬೊಗೋಣಿನ ತಗೊಂಡು ಬೊಗೋಣಿ ಒಳಗೆ ಗಜ್ಜರಿನ ಹಾಕ್ಕೊಂಡು ನಂತರ ಇದಕ್ಕೆ ನೀರು, ಉಪ್ಪು, ಅರಿಶಿಣನ ಹಾಕ್ಕೊಂಡು ಕುದಿಯೋಕ್ಕೆ ಇಡ್ತಾ ಇದ್ದೀನಿ ರೀ. ಹಾಗೆ ನಾನು 1 ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ ರೀ. ನೀವು ಎಣ್ಣೆನ ಒಲ್ಲಂದ್ರೆ ಸ್ಕಿಪ್ ಮಾಡಿರಿ. ಸುಮಾರು 10 ನಿಮಿಷಗಳ ಕಾಲ ಕುದಿಯೋಕೆ ಇಡ್ತೀನಿ ರೀ ಸಣ್ಣ ಉರಿಯಲ್ಲಿನೇ. ಉಳಿದ ಪದಾರ್ಥಗಳನ್ನು ಕಟ್ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಇಟ್ಕೊಂಡಿನಿ ರೀ. ನಂತರ ಒಂದು ಟೊಮೆಟೊ ಕೂಡ ಕಟ್ ಮಾಡ್ಕೊಂಡಿನಿ ರೀ. ಹಾಗೆ ಕಡಿಪತ್ತು ತೊಗೊಂಡಿನಿ ರೀ. ಮತ್ತು ಕೊತ್ತಂಬರಿ ಕೂಡ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಈಗ ಒಂದು ಪಾತ್ರೆಯಲ್ಲಿ ಟೇಬಲ್ ಸ್ಪೂನ್ದಷ್ಟು ಎಣ್ಣೆ ಹಾಕೊಂಡಿನಿ ರೀ.
ಮೊದಲಿಗೆ 6
ಎಣ್ಣೆ ಬಿಸಿ ಆದ ನಂತರ ಜೀರಿಗೆ, ಸಾಸಿವೆ, ಕಡಿಪತ್ತು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಈರುಳ್ಳಿ ಕೂಡ ಹಾಕ್ಕೊಂಡು ಕೆಂಪಗೆ ಬರುವಂಗೆ ಫ್ರೈ ಮಾಡೀನಿ ರೀ. ಆಮೇಲೆ ಟೊಮೆಟೊ ಹಾಕ್ಕೊಳ್ತೀನಿ ರೀ. ಟೊಮೆಟೊ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿನಿ ರೀ. ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪನೇ ಉಪ್ಪನ್ನು ಹಾಕ್ಕೊಂಡಿನಿ ರೀ. ಗಜ್ಜರಿಗೂ ಕೂಡ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದ ಕಾರಣ ಇಲ್ಲಿ ಸ್ವಲ್ಪ ಕಡಿಮೆ ಉಪ್ಪನ್ನು ಹಾಕ್ಕೊಂಡಿನಿ ರೀ. ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ರೀ. ಇವಾಗ ಒಂದು 5 ನಿಮಿಷ ಸಣ್ಣ ಉರಿ ಇಟ್ಟು ಮುಚ್ಚಳನ ಮುಚ್ಚಿಬಿಟ್ಟು ಕುದಿಸ್ತೀನಿ ರೀ. ಈ ಕಡೆ ಗಜ್ಜರಿ ಕೂಡ ಕುದ್ದಿದೆ ರೀ. ಇವಾಗ ನೀರನ್ನು ತೆಗೆದುಬಿಟ್ಟು ಬರೀ ಗಜ್ಜರಿ ಮಾತ್ರ ಪಾಣೆದಲ್ಲಿ ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ಚೆನ್ನಾಗಿ ತಿರುಗ್ಕೊಳ್ತೀನಿ ರೀ. ನೋಡಿ ಫ್ರೆಂಡ್ಸ್, ಈ ರೀತಿ ಗಜ್ಜರಿನ ಮಾತ್ರ ಹಾಕಿಬಿಟ್ಟು ನೀರನ್ನು ಕಡೆಗೆ ಎತ್ತಿಟ್ಕೋತೀನಿ ರೀ. ನಂತರ ಚೆನ್ನಾಗಿ ತಿರುಗಿಕೊಳ್ತೀನಿ ರೀ. ನಂತರ ಇದಕ್ಕೆ ಗರಂ ಮಸಾಲ ಪೌಡ್ರು, ಮನೆಯಲ್ಲಿ ಕುಟ್ಟಿದ ಮಸಾಲ ಪೌಡ್ರು, ಉಪ್ಪು ಹಾಗೆ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತೀನಿ ರೀ. ಉಪ್ಪು ನಾನು ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿನಿ ರೀ, ಒಮ್ಮೆಲೆ ಹಾಕ್ಕೊಂಡಿಲ್ಲ. ಹಾಗಾಗಿ ನಂತರ ಇದಕ್ಕೆ 1 ಸ್ಪೂನ್ದಷ್ಟು ಶೇಂಗಾ ಬೀಜದ ಪುಡಿನ ಹಾಕ್ಕೊಂಡಿನಿ ರೀ. ಹಾಗೆ ಕೊತ್ತಂಬರಿ ಕೂಡ ಹಾಕ್ಕೊಂಡ್ರೆ ಮುಗೀತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ನಿಮ್ಮ ಮನೆಯಲ್ಲೂ ಕೂಡ ಒಮ್ಮೆ ಮಾಡ್ಕೊಳ್ರಿ, ತುಂಬ ಹೆಲ್ದಿ ಫುಡ್ ರೀ ಇದು. ಗಜ್ಜರಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಗಜ್ಜರಿ ತಿನ್ನುವುದರಿಂದ ಗಜ್ಜರಿಯಲ್ಲಿರುವಂತಹ ಫೈಬರ್, ಪೊಟ್ಯಾಸಿಯಮ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಕಾರಣವಾಗಿ ಇದು ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡಬಹುದು. ಹಾಗಾಗಿ ಗಜ್ಜರಿ ಹೆಚ್ಚಾಗಿ ತಿನ್ನಿರಿ. ಈ ವಿಡಿಯೋನ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ರೀ.